ನಮಸ್ತೆ ಫ್ರೆಂಡ್ಸ್, ನಿಮಗೆಲ್ಲ ಟಸಲ್ಸ್ ಆ್ಯಂಡ್ ಟೇಲ್ಸ್ಗೆ ಸ್ವಾಗತ. ಇವತ್ತು ನಾವು 2 ಸ್ಟೆಪ್ ಕ್ರೋಶಾ ಕುಚ್ಚು ಡಿಸೈನನ್ನು ಕಲೀಲಿಕ್ಕಿದ್ದೀವಿ. ಈ ಡಿಸೈನ್ ಮಾಡಲಿಕ್ಕೆ ತುಂಬ ಈಸಿಯಾಗಿದೆ. ಬನ್ನಿ, ಈ ಡಿಸೈನ್ ಹೇಗೆ ಮಾಡೋದು ಅಂತ ಕಲಿಯೋಣ. ಇವಾಗ ನಾವು ನಮ್ಮ ವರ್ಕಿನ ಲಾಸ್ಟ್ ಸ್ಟೇಜಿಗೆ ಬಂದಿದ್ದೀವಿ. ಇನ್ನು ಇವಾಗ ಇಲ್ಲಿ ಡಬಲ್ ಕ್ರೋಶೆ ಹಾಕೊಳ್ಳಿಕೊಳ್ಳೋಣ. 4 ಟೈಮ್ಸ್ ಡಬಲ್ ಕ್ರೋಶೆ ಹಾಕ್ಕೊಳ್ಬೇಕು. ಇಲ್ಲಿ ಮಾಡಲಿಕ್ಕೆ ತುಂಬ ಈಸಿಯಾಗಿದೆ ಈ ಡಿಸೈನು. 4 ಟೈಮ್ಸ್ ಹಾಕಿ ಲಾಸ್ಟಲ್ಲಿ 2 ಅಥವಾ 1 ಚೈನ್ ಸ್ಟಿಚ್ ಹಾಕಿ ಉಳಿದ ಥ್ರೆಡ್ಡನ್ನು ಕಟ್ ಮಾಡಿ ಗ್ಲೂ ಹಾಕಿಸ್ಕೊಂಡು ಅಂಟಿಸಿದರೆ ಆಯಿತು. ಈಗ ನಾನಿಲ್ಲಿ 4 ಟೈಮ್ಸ್ ಡಬಲ್ ಕ್ರೋಶೆ ಹಾಕ್ಕೊಂಡಾಗಿದೆ. ಇನ್ನೊಂದು 2 ಚೈನ್ ಸ್ಟಿಚ್ ಹಾಕಿ ಈ ಥ್ರೆಡ್ಡನ್ನು ಕಟ್ ಮಾಡಿಕೊಳ್ತೀನಿ ಎಕ್ಸ್ಟ್ರಾ. ಮತ್ತು ಇದಕ್ಕೆ ಗ್ಲೂ ಹಾಕಿ ಬ್ಯಾಕ್ ಸೈಡಲ್ಲಿ ಸ್ಟಿಕ್ ಮಾಡಿಕೊಳ್ಳೋಣ. ಇನ್ನು ನೆಕ್ಸ್ಟ್ ಕಲರ್ ಸಿಲ್ಕ್ ಥ್ರೆಡ್ ತೆಗೆದುಕೊಂಡು 2 ಚೈನಿನ ತುದಿಯಲ್ಲಿ ಒಂದು ಸಿಂಗಲ್ ಕ್ರೋಶೆ ಹಾಕಿ ಲಾಕ್ ಮಾಡಿಕೊಳ್ಳೋಣ ಈ ರೀತಿಯಲ್ಲಿ. ಮತ್ತು ಇನ್ನು ಚೈನ್ ಸ್ಟಿಚ್ ಹಾಕಿಕೊಳ್ಳೋಣ ಅಂತ. ಇಲ್ಲಿ 3 ಅಥವಾ 4 ಚೈನ್ ಸ್ಟಿಚ್ ಹಿಡಿತದೆ. 1 2 3 3 ಚೈನ್ ಸ್ಟಿಚ್ ಆದಮೇಲೆ ಇಲ್ಲಿ ಈ ನೆಕ್ಸ್ಟ್ ಇದು ಖಾಲಿ ಗ್ಯಾಪ್ ಇತ್ತಲ್ವ, ಅದರ ಒಳಗಡೆಗೆ ಒಂದು ಸಿಂಗಲ್ ಕ್ರೋಶೆ ಹಾಕಿಕೊಳ್ಳೋಣ ಈ ರೀತಿಯಾಗಿ. ಇದು ಕುಚ್ಚು ಕಟ್ಟಲಿಕ್ಕೆ. ನೆಕ್ಸ್ಟ್ ಇದರೊಳಗೆ ಇನ್ನೂ 2 ಸಿಂಗಲ್ ಕ್ರೋಶೆ ಹಾಕಿಕೊಳ್ಳೋಣ ಈ ರೀತಿಯಲ್ಲಿ. ಇನ್ನೊಂದು ಟೋಟಲ್ 3 ಸಿಂಗಲ್ ಕ್ರೋಶೆ ಹಿಡಿತದೆ ಇದರೊಳಗೆ. ನೆಕ್ಸ್ಟ್ ಥ್ರೆಡ್ಡನ್ನು ಮೇಲಕ್ಕೆ ಎಳೆದುಕೊಂಡು ಒಂದು ಬೀಡ್ ಇನ್ಸರ್ಟ್ ಮಾಡೋಣ. ಬೀಡನ್ನು ಇನ್ಸರ್ಟ್ ಮಾಡಿಕೊಂಡು ನೆಕ್ಸ್ಟ್ ಈ ಗ್ಯಾಪ್ ಇದೆ ಅಲ್ವಾ, ಇದರ ಒಳಗಡೆ ಡಬಲ್ ಕ್ರೋಶೆ ಮಾಡಿಕೊಳ್ಳೋಣ ಈ ರೀತಿಯಲ್ಲಿ.
ಈ ರೀತಿ ನೆಕ್ಸ್ಟ್ ಗ್ಯಾಪಿನೊಳಗೆ ಬಂದಾಗ 3 ಲೂಪ್ ಇರ್ತದಲ್ವ, ಎರಡರಲ್ಲಿ ಒಂದು ಸತಿ, ಎರಡರಲ್ಲಿ ಒಂದು ಸತಿ ಈ ರೀತಿಯಲ್ಲಿ ತೆಗೆದುಕೊಂಡ್ರೆ ಡಬಲ್ ಕ್ರೋಶೆ ಆಗ್ತದೆ. ಇಲ್ಲಿ ಬೀಡ್ ಬೇಕಾದರೆ ಲಾಕು ಹಾಕೋಬೋದು, ಹಾಕದೇನೂ ಮಾಡ್ಬೋದು. ನಾನು ನೆಕ್ಸ್ಟ್ ಇದಕ್ಕಾಗುವಾಗ ಬೀಡ್ ಲಾಕ್ ಮಾಡಿಬಿಟ್ಟು ತೋರಿಸ್ತೀನಿ. ಡಬಲ್ ಕ್ರೋಶೆ ಆದಮೇಲೆ 3 ಚೈನ್ ಸ್ಟಿಚ್ ಹಾಕಿಕೊಳ್ಳೋಣ ಈ ರೀತಿಯಲ್ಲಿ. ಇಲ್ಲಿ ಎರಡಾಯಿತು, ಇನ್ನೊಂದು ಚೈನ್ ಸ್ಟಿಚ್ ಹಾಕ್ಕೊಳ್ಳಿಕ್ಕಿದೆ. 3 ಚೈನ್ ಸ್ಟಿಚ್ ಹಾಕಿ ಈ ಗ್ಯಾಪ್ ಇದೆ ಅಲ್ವಾ ಇಲ್ಲಿ, ಇಲ್ಲ ಗೊತ್ತಾ ಒಂದು ಪೀಕಾಟ್ ಮಾಡಿಕೊಳ್ಳೋಣ. ಇನ್ನು ಇನ್ನೊಂದು ಬೀಡ್ ಇನ್ಸರ್ಟ್ ಮಾಡೋಣ. ಬೀಡ್ ಇನ್ಸರ್ಟ್ ಮಾಡಿದ್ದೀನಿ ನಾನು. ಅದನ್ನ ಇಲ್ಲಿ ಬೀಡ್ ಲಾಕ್ ಕೂಡ ಮಾಡಿಕೊಂಡು ಮಾಡ್ಬೋದಂತ ಅದು ತೋರಿಸ್ತೀನಿ ಆ ಮೆಥಡು. ಬೀಡ್ ಲಾಕ್ ಹಾಕಿ ಸೂಜಿ ಮೇಲೆ ಒಂದು ಸತಿ ದಾರ ಸುತ್ತಿಕೊಂಡು ಇದೇ ಗ್ಯಾಪಿನಲ್ಲಿ ಡಬಲ್ ಕ್ರೋಶೆ ಮಾಡಿಕೊಳ್ಳೋಣ ಈ ರೀತಿಯಲ್ಲಿ. ಎರಡರಲ್ಲಿ ಒಂದು ಸತಿ, ಮತ್ತು ಎರಡರಲ್ಲಿ ಒಂದು ಸತಿ. ಇನ್ನಿವಾಗ ಪೀಕಾಟ್ ಹಾಕೊಳ್ಳಿಕ್ಕೆ 3 chain stitch, 1 2 3, 3 chain stitch ಆಯಿತಾ. ಇಲ್ಲೊಂದು ಪೀಕಾಟ್ ಮಾಡಿಕೊಳ್ಳೋಣ. Next bead, bead lock, double crochet, ಇದೇ ರೀತಿಯಲ್ಲಿ ವರ್ಕ್ ಕಂಟಿನ್ಯೂ ಆಗ್ತದೆ. ಇವಾಗ ಇಲ್ಲಿ ಒಟ್ಟಿಗೆ ನಾನು 4 ಡಬಲ್ ಕ್ರೋಶೆ ಮತ್ತು 4 ಪೀಕಾಟ್ ಹಿಡಿದಿದ್ದೆ ಈ 4 ಚೈನ್ ಸ್ಟಿಚ್ಚಿನ ಗ್ಯಾಪಿನಲ್ಲಿ. ನೆಕ್ಸ್ಟ್ ಒಂದು ಬೀಡ್ ಇನ್ಸರ್ಟ್ ಮಾಡಿದ್ದೀನಿ. ಡೈರೆಕ್ಟ್ ಬೀಡ್ ಇನ್ಸರ್ಟ್ ಮಾಡಿ ಇದರೊಳಗಡೆನೆ ಸಿಂಗಲ್ ಕ್ರೋಶೆ ಮಾಡಿಕೊಳ್ಳಿಕ್ಕೆ, ಅಲ್ಲಿ ಡಬಲ್ ಕ್ರೋಶೆ ಎಲ್ಲ ಏನೂ ಇಲ್ಲ. ನೆಕ್ಸ್ಟ್ ಹ್ಯಾಸ್ ಯೂಶ್ವಲ್ ಫಸ್ಟಿಗೆ ಇಲ್ಲಿ ಹಾಕಿದ್ವಲ್ಲ ಇದರೊಳಗಡೆ 2 ಡಬಲ್ ಕ್ರೋಶೆ, ಅದೇ ರೀತಿಯಲ್ಲಿ ಡಬಲ್ ಕ್ರೋಶೆ ಹಾಕೋಣ ಇದರೊಳಗಡೆ ಈ ರೀತಿಯಲ್ಲಿ ಬರ್ತದೆ. ಇದಿಷ್ಟು ಒಂದು ಲೈನ್ ಆಗಿರ್ತದೆ ನೋಡಿ, ಈ ರೀತಿಯಲ್ಲಿ ಕಾಣಿಸ್ತದೆ. ಇಲ್ಲಿ ಇದು ಕುಚ್ಚು ಕಟ್ಟಲಿಕ್ಕೆ, ನೆಕ್ಸ್ಟ್ ಇಲ್ಲಿ ಕುಚ್ಚು ಕಟ್ಟಲಿಕ್ಕೆ ಹಾಕಿಕೊಳ್ಳೋಣ.
1 2 3. ಇದು ಕುಚ್ಚು ಕಟ್ಟಲಿಕ್ಕೆ ಇದು. ಇಲ್ಲಿ ಸಿಂಗಲ್ ಕ್ರೋಶದ ಒಳಗಡೆಗೆ ಈ ಖಾಲಿ ಗ್ಯಾಪಿನೊಳಗಡೆ ಸಿಂಗಲ್ ಕ್ರೋಶೆ ಹಾಕೋಣ. ಕುಚ್ಚು ಕಟ್ಟಲಿಕ್ಕಾಯಿತು. ಇದೇ ರೀತಿಯಲ್ಲಿ ಪೂರ್ತಿ ವರ್ಕ್ ಕಂಟಿನ್ಯೂ ಮಾಡೋಣ. ಈ ರೀತಿಯಾಗಿ ವರ್ಕ್ ಕಾಣಿಸ್ತದೆ ನೋಡಿದ್ರಾ? ಇಲ್ಲಿ ಆಯಿತಾ. ಇನ್ನು ಈ ಗ್ಯಾಪು ಪೂರ್ತಿ ಸಿಂಗಲ್ ಕ್ರೋಶೆ ಹಾಕಿಕೊಳ್ಳೋಣ. ಈ ಗ್ಯಾಪಿನ ಪೂರ್ತಿ ಸಿಂಗಲ್ ಕ್ರೋಶೆ ಹಾಕಿ ನೆಕ್ಸ್ಟು ಬೀಡ್ ಲಾಕು ಮಾಡಿಕೊಳ್ಬೇಕು. ಇದೇ ರೀತಿಯಲ್ಲಿ ಬರ್ತದೆ. ಒಂದು ಟೋಟಲ್ 3 ಸಿಂಗಲ್ ಕ್ರೋಶೆ ಆಗ್ತದೆ. ಫಸ್ಟ್ ಕುಚ್ಚು ಕಟ್ಟುವುದನ್ನು ಕೂಡ ಹಿಡ್ಕೊಂಡ್ರೆ ಕನ್ಸಿಡರ್ ಮಾಡಿದರೆ. ಇನ್ನು ಬೀಡ್ ತೆಗೆದುಕೊಳ್ಳೋಣ. ಇಲ್ಲಿ ಬೀಡ್ ಲಾಕ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಸೂಜಿ ಮೇಲೆ ಒಂದ್ಸತಿ ದಾರ ತೆಗೆದುಕೊಂಡು ಈ ಗ್ಯಾಪಿನ ಒಳಗಡೆಗೆ 4 ಡಬಲ್ ಕ್ರೋಶೆ ಹಾಕಿಕೊಳ್ಬೇಕು ಬೀಡು ಜೊತೆ. ಒಂದಾಯಿತು, ಎರಡರಲ್ಲಿ ಒಂದು ಸತಿ ಆಯಿತು, ಇನ್ನೊಂದು ಸತಿ, ಎರಡು ಸತಿ ಆಯಿತು. ಇನ್ನು 3 ಚೈನ್ ಸ್ಟಿಚ್ ಹಾಕಿ ಪೀಕಾಟ್ ಮಾಡಿಕೊಳ್ಳೋಣ. ಬೀಡು ಲಾಕ್ ಹಾಕಿದ್ರೇ ಒಂದು ರೀತಿ ವರ್ಕ್ ಲುಕ್ಕು ಕಾಣಿಸ್ತಾ ಇದೆ. ಇದೇ ರೀತಿ ನಾನು ಪೂರ್ತಿ ವರ್ಕ್ ಫಿನಿಶ್ ಆದಮೇಲೆ ಲಾಸ್ಟಲ್ಲಿ ಯಾವ ರೀತಿ ಲುಕ್ಕು ಕಾಣ್ತದೆ ಅಂತ ತೋರಿಸ್ತೀನಿ. ಇಲ್ಲಿಗೆ ಈ ಸೆಕೆಂಡ್ ಸ್ಟೆಪ್ಪು ಕೂಡ ಮುಗ್ದಿದೆ. ಇಲ್ಲಿ ಏನಾಗಿದೆ ಅಂದರೆ ಒಂದು ಡಬಲ್ ಕ್ರೋಶೆ ಎಕ್ಸ್ಟ್ರಾ ಬಂದಿತ್ತು. ಅದಕ್ಕೆ ನಾನಿದು ಎಜ್ಜಲ್ಲಿ ಅಲ್ಲಿಗೆ ಟ್ರಿಮ್ ಮಾಡಿಬಿಟ್ಟು ಗ್ಲೂ ಹಾಕಿ ಆಯಾಯ ಕಲರನ್ನು ಅಂಟಿಸಿ ಹಾಗೆ ಇಟ್ಕೊಂಡಿದ್ದೀನಿ ನೋಡಿ. ಇನ್ನು ಇದಕ್ಕೆಲ್ಲ ಬೇಬಿ ಕುಚ್ಚು ಕಟ್ಟಿಬಿಟ್ಟು ಫೈನಲ್ ಲುಕ್ ಹೇಗೆ ಕಾಣ್ತದೆ ಅಂತ ತೋರಿಸಿ ಕೊಡ್ತೀನಿ. ಇಲ್ಲಿ ನೋಡಿ, ಕುಚ್ಚೆಲ್ಲ ಕಟ್ಟಿ ಆದಮೇಲೆ ಈ ವರ್ಕ್ ಈ ರೀತಿಯಲ್ಲಿ ಕಾಣ್ತದೆ. ನಾನಿಲ್ಲಿ 60 ಸ್ಟ್ರ್ಯಾಂಡ್ ಸಿಲ್ಕ್ ಥ್ರೆಡ್ ತೆಗೆದುಕೊಂಡು ಕುಚ್ಚು ಕಟ್ಟಿದ್ದೀನಿ. ತುಂಬ ಸಣ್ಣದಾಗಿ ಇರಲಿ ಅನ್ನೋ ಕಾರಣಕ್ಕೋಸ್ಕರ. ನೀವು ಬೇಕಾದರೆ ಅದಕ್ಕಿಂತ ಜಾಸ್ತಿ ಥ್ರೆಡ್ ತೆಗೆದುಕೊಂಡು ಕೂಡ ಕುಚ್ಚು ಕಟ್ಬೋದು. ನಿಮಗೆ ಡಿಸೈನ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.